Welcome back. ಇಲ್ಲಿ ಜನರ ಸಮಸ್ಯೆ ಒಂದು ದಿನದ್ದಲ್ಲ, ಎರಡು ದಿನದ್ದಲ್ಲ, ಬಾರಿ ಬಾರಿ ಕೇಳಿದ್ರು ಕೂಡ ಸರ್ಕಾರಕ್ಕೆ ಸಾರ್ವಜನಿಕರ ಕೂಗು ಕೇಳುತ್ತಲೇ ಇಲ್ಲ. ಇದರಿಂದ ಕೆರಳಿದ ಮಹಿಳೆಯರು ಡಿಫ್ರೆಂಟ್ ಲುಕ್ನಲ್ಲಿ ರಸ್ತೆಗೆ ಇಳಿದು ಬಿಟ್ಟಿದ್ರು.
ಲಕ್ಷ್ಮೇಶ್ವರದಲ್ಲಿ ಕುಡಿಯುವ ನೀರಿಗೆ ಹಾಹಾಕಾರ. ಖಾಲಿ ಕೊಡ ಹಿಡಿದು ಮಹಿಳಾ ಮಡಿಯರ ಧಿಕ್ಕಾರ. ಕೈಯಲ್ಲಿ ಖಾಲಿ ಕೊಡ ಹಿಡಿದು ರಸ್ತೆಗಿಳಿದ ಮಹಿಳೆಯರು ಕೆರಳಿ ಕೆಂಡವಾಗಿದ್ರು. ಹಾಲಿ ಶಾಸಕರಿಗೆ ಹಿಡಿ ಶಾಪ ಹಾಕಿದ್ರು. ಇಷ್ಟಕ್ಕೆಲ್ಲ ಕಾರಣವಾಗಿದ್ದೇ ಜೀವಜಲ. ಹೌದು, Gadag ಜಿಲ್ಲೆ ಲಕ್ಷ್ಮೇಶ್ವರದಲ್ಲಿ ಕುಡಿಯುವ ನೀರಿಗೆ ಜನರು ಈಗಲೂ ಪರದಾಡೋ ಪರಿಸ್ಥಿತಿ ಇದೆ. ನಗರದ ಇಪ್ಪತ್ಮೂರು ವಾರ್ಡ್ಗಳಲ್ಲಿ ಸರಿಯಾಗಿ ನೀರು ಪೂರೈಕೆ ಆಗ್ತಿಲ್ಲ. ಎರಡು ತಿಂಗಳಿಂದ ಜನ ಸಮಸ್ಯೆಯನ್ನ ಎದುರಿಸ್ತಾ ಇದ್ರೆ ಶಾಸಕರು ಈ ಕಡೆ ತಲೆ ಹಾಕಿಯೂ ಮಲಗಿಲ್ವಂತೆ. ಇದರಿಂದ ರೊಚ್ಚಿಗೆದ್ದ ಮಹಿಳೆಯರು ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಸರ್, ಎರಡ್ ತಿಂಗಳ ಹಾಕ್ ಬಂದ್ರಿ, ನೀರ್ ಬಿಟ್ಟಿಲ್ಲ. ಇಲ್ಲ ತಿಂಗಳ ಮ್ಯಾಗ ಬಿಡ್ತಾರ. ವರ್ಷ ವರ್ಷ ತಿಂಗಳ ವರ್ಷಕ್ಕೆ ಏನೈತಿ ಬಿಲ್ ಕಟ್ಕೊಳಕ್ ಮಾತ್ರ ಮನೆಗ್ ಬರ್ತಾರ. ಹೊಳ್ ಪುರಸಭೆಯಿಂದ ಯಾರು ಏನು ಕೇಳಂಗಿಲ್ಲ. ನೆಳ ಬಿಡೋಂಗ್ ಪಾಪ ಬೈತೇವಿ, ಅವ್ರ ಏನ್ ಮಾಡ್ಕೊ ಬರೀ ಮ್ಯಾಗಲ್ದ ಹೇಳ್ತಾನ ಅವನು. ಇಲ್ಲ ಅಕ್ಕ, ನಾವು ಅಲ್ಲಿ ಪೈಪ್ ಹೊಡ್ದವ್ ಹಂಗ ಹಿಂಗ ಅಂತಾನ. ಇವ್ರೆಲ್ಲಾ ಅಧಿಕಾರಿಗಳು ಏನ್ ಮಾಡಾಕತ್ತಾರ? ಬಡವ್ರು ನಾವು ಎಲ್ಲಿಂದ ರೊಕ್ಕ ಕೊಟ್ಟು ತರ್ಸ್ಕೊಂಡ ಮಾಡ್ದಾಗತ್ತ ಇಲ್ಲ. ನಾವು ನೂರ್ ದೀಡ್ನೂರ್ ರೂಪಾಯಿ ದುಡಿಬೇಕು, ಜೀವನ ಮಾಡ್ಬೇಕು. ಇವ್ರ ಮನ್ಯಾಗ ಆದ್ರೆ ಈ ತರ ಸಮಸ್ಯೆ ಆಕತೆ. ನಮ್ ಹಂಗಾರ ಒಯ್ದವ್ರ ರಾಜಕಾರಣಿಯವ್ರು ಅದಾರಲ್ಲ, ಅವ್ರ ಮನೆ ಇಟ್ಕೊಂಡ್ ನಮ್ಗಾರ ಸಲುತ್ತಾರ, ಅವ್ರ ಇಟ್ಕೊಂಡು ಕುಳು ನೀರ್ ಹಾಕ್ತಾರ.
ಅಸಲಿಗೆ ಲಕ್ಷ್ಮೇಶ್ವರ ನಗರಕ್ಕೆ ತುಂಗಭದ್ರಾ ನದಿ ನೀರು ಪೂರೈಕೆ ಆಗುತ್ತೆ. ಆದ್ರೆ ಪೈಪ್ ಒಡೆದಿದೆ, ಮೆಷಿನ್ ಕೆಟ್ಟಿದೆ ಅಂತ ಅಧಿಕಾರಿಗಳು ಸಬೂಬು ಹೇಳ್ತಿದ್ದಾರೆ. ಎರಡು ತಿಂಗಳಿಂದ ಇದೇ ಕಥೆಯಾಗಿದ್ದು ನದಿಯಲ್ಲಿ ನೀರಿದ್ರೂ ಅದು ನಗರಕ್ಕೆ ಪೂರೈಕೆ ಆಗ್ತಿಲ್ಲ. ಹೀಗಾಗಿ ಜನರೇ ಹಣ ಖರ್ಚು ಮಾಡಿ ಟ್ಯಾಂಕರ್ ನೀರು ಹಾಕಿಸ್ಕೊಳ್ತಿದ್ದಾರೆ. ಹಾಗಿದ್ರೂ ಎಲ್ಲರಿಗೂ ಆ ಸಾಮರ್ಥ್ಯ ಇರೋದಿಲ್ಲ ಅನ್ನೋದು ಬಡವರ ಆಕ್ರೋಶ.
ಅವರು ತಿಂಗಳಿಗೊಮ್ಮೆ ನೀರ್ ಬಿಡಂಗಿಲ್ಲ. ಮತ್ತು ಹೊಳ್ಳಿ ಎಂಟು ದಿನಕ್ಕೊಮ್ಮೆ ಬಿಡು ಅಂತೀವಿ, ಮೋಟ್ರ್ ಕೆಟ್ಟೈತಿ ಅಂತಾರ, ಇಲ್ಲ ಅಲ್ಲಿ ಪೈಪ್ ಹೊಡೆದೈತಿ ಅಂತಾರ, ಬಿಲ್ ಕಟ್ಟಿಲ್ಲ ಅಂತಾರ. ಮತ್ ನಾವ್ ಯಾರಿಗ್ ಹೇಳ್ಬೇಕ್ರಿ? ಅದಕ್ಕ ಗಡ್ಡ ಹೆಜ್ಜರ್ ಕಣ್ ಮುಚ್ಚಂಗ್ ಕುಂತಾರ, ಮಾನ್ಸಿಟಿ ಗಂಗಣ್ಣವ್ರ ಕಣ್ ಮುಚ್ಚಂಗ್ ಕುಂತಾರ, ನೀರ್ ತಗೊಳೋದಿಲ್ಲ ಅವ್ರ, ಎಮ್ ಎಲ್ ಎ ಈಗಿಲ್ಲ ಅವ್ರ. ಮತ್ ಚಂದ್ರಲಮ್ಮಣ್ಣ ಏನ್ ಮಾಡ್ತಾನ? ಅವನ ಎದಕ್ ಆರ್ಸಿ ತಂದೀವಿ ನಾವು? ಹಾ, ಅವನ ಎದಕ್ ತಂದೀವಿ ಆರ್ಸಿ ಅವನ್ನ? ಹಂಗ ಹಂಗ ದವಾಖಾನೆ ಕುಂದ್ರಾಕ್ ತಂದೀವನ, ಅಡ್ಡಾಡಕ್ ತಂದೀವನ?
ಒಟ್ನಲ್ಲಿ ಊರು ಪಕ್ಕದಲ್ಲೇ ತುಂಗಭದ್ರಾ ನದಿ ಇದ್ರೂ ಕುಡಿಯೋ ನೀರಿಗೆ ಪರದಾಡುವ ಸ್ಥಿತಿ ಇದೆ. ಇದನ್ನೆಲ್ಲ ಬಗೆಹರಿಸಬೇಕಾದಂತ ಶಾಸಕರು, ಅಧಿಕಾರಿಗಳು ಇನ್ನಾದ್ರೂ ಕಣ್ಣು ತೆರೆಯಬೇಕಿದೆ. Manju Pattar, Republic Kannada, Gadag.
Welcome back. ಇಲ್ಲಿ ಜನರ ಸಮಸ್ಯೆ ಒಂದು ದಿನದ್ದಲ್ಲ, ಎರಡು ದಿನದ್ದಲ್ಲ, ಬಾರಿ ಬಾರಿ ಕೇಳಿದ್ರು ಕೂಡ ಸರ್ಕಾರಕ್ಕೆ ಸಾರ್ವಜನಿಕರ ಕೂಗು ಕೇಳುತ್ತಲೇ ಇಲ್ಲ. ಇದರಿಂದ ಕೆರಳಿದ ಮಹಿಳೆಯರು ಡಿಫ್ರೆಂಟ್ ಲುಕ್ನಲ್ಲಿ ರಸ್ತೆಗೆ ಇಳಿದು ಬಿಟ್ಟಿದ್ರು.
ಲಕ್ಷ್ಮೇಶ್ವರದಲ್ಲಿ ಕುಡಿಯುವ ನೀರಿಗೆ ಹಾಹಾಕಾರ. ಖಾಲಿ ಕೊಡ ಹಿಡಿದು ಮಹಿಳಾ ಮಡಿಯರ ಧಿಕ್ಕಾರ. ಕೈಯಲ್ಲಿ ಖಾಲಿ ಕೊಡ ಹಿಡಿದು ರಸ್ತೆಗಿಳಿದ ಮಹಿಳೆಯರು ಕೆರಳಿ ಕೆಂಡವಾಗಿದ್ರು. ಹಾಲಿ ಶಾಸಕರಿಗೆ ಹಿಡಿ ಶಾಪ ಹಾಕಿದ್ರು. ಇಷ್ಟಕ್ಕೆಲ್ಲ ಕಾರಣವಾಗಿದ್ದೇ ಜೀವಜಲ. ಹೌದು, Gadag ಜಿಲ್ಲೆ ಲಕ್ಷ್ಮೇಶ್ವರದಲ್ಲಿ ಕುಡಿಯುವ ನೀರಿಗೆ ಜನರು ಈಗಲೂ ಪರದಾಡೋ ಪರಿಸ್ಥಿತಿ ಇದೆ. ನಗರದ ಇಪ್ಪತ್ಮೂರು ವಾರ್ಡ್ಗಳಲ್ಲಿ ಸರಿಯಾಗಿ ನೀರು ಪೂರೈಕೆ ಆಗ್ತಿಲ್ಲ. ಎರಡು ತಿಂಗಳಿಂದ ಜನ ಸಮಸ್ಯೆಯನ್ನ ಎದುರಿಸ್ತಾ ಇದ್ರೆ ಶಾಸಕರು ಈ ಕಡೆ ತಲೆ ಹಾಕಿಯೂ ಮಲಗಿಲ್ವಂತೆ. ಇದರಿಂದ ರೊಚ್ಚಿಗೆದ್ದ ಮಹಿಳೆಯರು ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಸರ್, ಎರಡ್ ತಿಂಗಳ ಹಾಕ್ ಬಂದು ರೀ, ನೀರ್ ಬಿಟ್ಟಿಲ್ಲ. ಇಲ್ಲ ತಿಂಗಳ ಮ್ಯಾಗ ಬಿಡ್ತಾರ. ವರ್ಷ ವರ್ಷ ತಿಂಗಳ ವರ್ಷಕ್ಕೇನೈತಿ ಬಿಲ್ ಕಟ್ಕೊಳಕ್ ಮಾತ್ರ ಮನೆಗ್ ಬರ್ತಾರ. ಹೊಳ್ ಪುರಸಭೆಯಿಂದ ಯಾರು ಏನು ಕೇಳಂಗಿಲ್ಲ. ನೆಳ ಬಿಡೋಂಗ್ ಪಾಪ ಬೈತೇವಿ, ಅವ್ರ ಏನ್ ಮಾಡ್ಕೊ ಬರೀ ಮ್ಯಾಗಲ್ದ ಹೇಳ್ತಾನ ಅವನು, ಇಲ್ಲ ಅಕ್ಕ ನಾವು ಅಲ್ಲಿ ಪೈಪ್ ಹೊಡ್ದವ್ ಹಂಗ ಹಿಂಗ ಅಂತಾನ. ಇವ್ರೆಲ್ಲಾ ಅಧಿಕಾರಿಗಳು ಏನ್ ಮಾಡಾಕತ್ತಾರ? ಬಡವ್ರು ನಾವು ಎಲ್ಲಿಂದ ರೊಕ್ಕ ಕೊಟ್ಟು ತರ್ಸ್ಕೊಂಡ ಮಾಡ್ದಾಗತ್ತ ಇಲ್ಲ. ನಾವು ನೂರ್ ದೀಡ್ನೂರ್ ರೂಪಾಯಿ ದುಡಿಬೇಕು, ಜೀವನ ಮಾಡ್ಬೇಕು. ಇವ್ರ ಮನ್ಯಾಗ ಆದ್ರೆ ಈ ತರ ಸಮಸ್ಯೆ ಆಕತೆ. ನಮ್ ಹಂಗಾರ ಒಯ್ದವ್ರ ರಾಜಕಾರಣಿಯವ್ರು ಅದಾರಲ್ಲ, ಅವ್ರ ಮನೆ ಇಟ್ಕೊಂಡ್ ನಮ್ಗಾರ ಸಲುತ್ತಾರ, ಅವ್ರ ಇಟ್ಕೊಂಡು ಕುಳು ನೀರ್ ಹಾಕ್ತಾರ.
ಅಸಲಿಗೆ ಲಕ್ಷ್ಮೇಶ್ವರ ನಗರಕ್ಕೆ ತುಂಗಭದ್ರಾ ನದಿ ನೀರು ಪೂರೈಕೆ ಆಗತ್ತೆ. ಆದ್ರೆ ಪೈಪ್ ಒಡೆದಿದೆ, ಮೆಷಿನ್ ಕೆಟ್ಟಿದೆ ಅಂತ ಅಧಿಕಾರಿಗಳು ಸಬೂಬು ಹೇಳ್ತಿದ್ದಾರೆ. ಎರಡು ತಿಂಗಳಿಂದ ಇದೇ ಕಥೆಯಾಗಿದ್ದು ನದಿಯಲ್ಲಿ ನೀರಿದ್ರೂ ಅದು ನಗರಕ್ಕೆ ಪೂರೈಕೆ ಆಗ್ತಿಲ್ಲ. ಹೀಗಾಗಿ ಜನರೇ ಹಣ ಖರ್ಚು ಮಾಡಿ ಟ್ಯಾಂಕರ್ ನೀರು ಹಾಕಿಸ್ಕೊಳ್ತಿದ್ದಾರೆ. ಹಾಗಿದ್ರೂ ಎಲ್ಲರಿಗೂ ಆ ಸಾಮರ್ಥ್ಯ ಇರೋದಿಲ್ಲ ಅನ್ನೋದು ಬಡವರ ಆಕ್ರೋಶ.
ಅವರು ತಿಂಗಳಿಗೊಮ್ಮೆ ನೀರ್ ಬಿಡಂಗಿಲ್ಲ, ಮತ್ತು ಹೊಳ್ಳಿ ಎಂಟು ದಿನಕ್ಕೊಮ್ಮೆ ಬಿಡು ಅಂತೀವಿ, ಮೋಟ್ರ್ ಕೆಟ್ಟೈತಿ ಅಂತಾರ, ಇಲ್ಲ ಅಲ್ಲಿ ಪೈಪ್ ಹೊಡೆದೈತಿ ಅಂತಾರ, ಬಿಲ್ ಕಟ್ಟಿಲ್ಲ ಅಂತಾರ. ಮತ್ ನಾವ್ ಯಾರಿಗ್ ಹೇಳ್ಬೇಕ್ರಿ? ಅದಕ್ಕ ಗಡ್ಡ ಹೆಜ್ಜರ್ ಕಣ್ ಮುಚ್ಕೊಂಡ್ ಕುಂತಾರ, ಮಾನ್ಸಿಟಿ ಗಂಗಣ್ಣವ್ರ ಕಣ್ ಮುಚ್ಕೊಂಡ್ ಕುಂತಾರ, ನೀರ್ ತಗೊಳೋದಿಲ್ಲ ಅವ್ರ, ಎಮ್ ಎಲ್ ಎ ಆಗಿಲ್ಲ ಅವ್ರ. ಮತ್ ಚಂದ್ರಲಮ್ಮಣ್ಣ ಏನ್ ಮಾಡ್ತಾನ? ಅವನ ಎದಕ್ ಆರ್ಸಿ ತಂದೀವಿ ನಾವು? ಹಾ, ಅವನ ಎದಕ್ ತಂದೀವಿ ಆರ್ಸಿ ಅವನ್ನ? ಹಂಗ ಹಂಗ ದವಾಖಾನೆ ಕುಂದ್ರಕ್ ತಂದೀವನ, ಅಡ್ಡಾಡಕ್ ತಂದೀವನ?
ಒಟ್ನಲ್ಲಿ ಊರು ಪಕ್ಕದಲ್ಲೇ ತುಂಗಭದ್ರಾ ನದಿ ಇದ್ರೂ ಕುಡಿಯೋ ನೀರಿಗೆ ಪರದಾಡುವ ಸ್ಥಿತಿ ಇದೆ. ಇದನ್ನೆಲ್ಲ ಬಗೆಹರಿಸಬೇಕಾದಂತ ಶಾಸಕರು, ಅಧಿಕಾರಿಗಳು ಇನ್ನಾದ್ರೂ ಕಣ್ಣು ತೆರೆಯಬೇಕಿದೆ. Manju Pattar, Republic Kannada, Gadag.
Welcome back. ಇಲ್ಲಿ ಜನರ ಸಮಸ್ಯೆ ಒಂದು ದಿನದ್ದಲ್ಲ, ಎರಡು ದಿನದ್ದಲ್ಲ. ಬಾರಿ ಬಾರಿ ಕೇಳಿದ್ರು ಕೂಡ ಸರ್ಕಾರಕ್ಕೆ ಸಾರ್ವಜನಿಕರ ಕೂಗು ಕೇಳುತ್ತಲೇ ಇಲ್ಲ. ಇದರಿಂದ ಕೆರಳಿದ ಮಹಿಳೆಯರು ಡಿಫ್ರೆಂಟ್ ಲುಕ್ನಲ್ಲಿ ರಸ್ತೆಗೆ ಇಳಿದು ಬಿಟ್ಟಿದ್ರು.
ಲಕ್ಷ್ಮೇಶ್ವರದಲ್ಲಿ ಕುಡಿಯುವ ನೀರಿಗೆ ಹಾಹಾಕಾರ. ಖಾಲಿ ಕೊಡ ಹಿಡಿದು ಮಹಿಳಾ ಮಡಿಯರ ಧಿಕ್ಕಾರ.
ಕೈಯಲ್ಲಿ ಖಾಲಿ ಕೊಡ ಹಿಡಿದು ರಸ್ತೆಗಿಳಿದ ಮಹಿಳೆಯರು ಕೆರಳಿ ಕೆಂಡವಾಗಿದ್ರು. ಹಾಲಿ ಶಾಸಕರಿಗೆ ಹಿಡಿ ಶಾಪ ಹಾಕಿದ್ರು. ಇಷ್ಟಕ್ಕೆಲ್ಲ ಕಾರಣವಾಗಿದ್ದೇ ಜೀವಜಲ. ಹೌದು, Gadag ಜಿಲ್ಲೆ ಲಕ್ಷ್ಮೇಶ್ವರದಲ್ಲಿ ಕುಡಿಯುವ ನೀರಿಗೆ ಜನರು ಈಗಲೂ ಪರದಾಡೋ ಪರಿಸ್ಥಿತಿ ಇದೆ. ನಗರದ ಇಪ್ಪತ್ಮೂರು ವಾರ್ಡ್ಗಳಲ್ಲಿ ಸರಿಯಾಗಿ ನೀರು ಪೂರೈಕೆ ಆಗ್ತಿಲ್ಲ. ಎರಡು ತಿಂಗಳಿಂದ ಜನ ಸಮಸ್ಯೆಯನ್ನ ಎದುರಿಸ್ತಾ ಇದ್ರೆ ಶಾಸಕರು ಈ ಕಡೆ ತಲೆ ಹಾಕಿಯೂ ಮಲಗಿಲ್ವಂತೆ. ಇದರಿಂದ ರೊಚ್ಚಿಗೆದ್ದ ಮಹಿಳೆಯರು ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಸರ್, ಎರಡ್ ತಿಂಗಳ ಹಾಕ್ ಬಂದು ರೀ, ನೀರು ಬಿಟ್ಟಿಲ್ಲ. ಇಲ್ಲ ತಿಂಗಳ ಮ್ಯಾಗ ಬಿಡ್ತಾರ. ವರ್ಷ ವರ್ಷ ತಿಂಗಳ ವರ್ಷಕ್ಕೆ ಏನೈತಿ ಬಿಲ್ ಕಟ್ಕೊಳಕ್ ಮಾತ್ರ ಮನೆಗ್ ಬರ್ತಾರ. ಹೊಳ್ ಪುರಸಭೆಯಿಂದ ಯಾರು ಏನು ಕೇಳಂಗಿಲ್ಲ. ನೆಳ ಬಿಡೋಂಗ್ ಪಾಪ ಬೈತೇವಿ, ಅವ್ರ ಏನ್ ಮಾಡ್ಕೊ ಬರೀ ಮ್ಯಾಗಲ್ದ ಹೇಳ್ತಾನ ಅವನು, ಇಲ್ಲ ಅಕ್ಕ ನಾವು ಅಲ್ಲಿ ಪೈಪ್ ಹೊಡ್ದವ್ ಹಂಗ ಹಿಂಗ ಅಂತಾನ. ಇವ್ರೆಲ್ಲಾ ಅಧಿಕಾರಿಗಳು ಏನ್ ಮಾಡಾಕತ್ತಾರ? ಬಡವ್ರು ನಾವು ಎಲ್ಲಿಂದ ರೊಕ್ಕ ಕೊಟ್ಟು ತರ್ಸ್ಕೊಂಡ ಮಾಡ್ದಾಗತ್ತ ಇಲ್ಲ. ನಾವು ನೂರ್ ಇನ್ನೂರು ರೂಪಾಯಿ ದುಡಿಬೇಕು, ಜೀವನ ಮಾಡ್ಬೇಕು. ಇವ್ರ ಮನ್ಯಾಗ ಆದ್ರೆ ಈ ತರ ಸಮಸ್ಯೆ ಆಕತೆ. ನಮ್ ಹಂಗಾರ ಒಯ್ದವ್ರ ರಾಜಕಾರಣಿಯವ್ರು ಅದಾರಲ್ಲ, ಅವ್ರ ಮನ್ಯಾಗ ಇಟ್ಕೊಂಡ್ ನಮ್ಗಾರ ಸಲುತ್ತಾರ, ಅವ್ರ ಇಟ್ಕೊಂಡು ಕುಳು ನೀರ್ ಹಾಕ್ತಾರ.
ಅಸಲಿಗೆ ಲಕ್ಷ್ಮೇಶ್ವರ ನಗರಕ್ಕೆ ತುಂಗಭದ್ರಾ ನದಿ ನೀರು ಪೂರೈಕೆ ಆಗತ್ತೆ. ಆದ್ರೆ ಪೈಪ್ ಒಡೆದಿದೆ, ಮೆಷಿನ್ ಕೆಟ್ಟಿದೆ ಅಂತ ಅಧಿಕಾರಿಗಳು ಸಬೂಬು ಹೇಳ್ತಿದ್ದಾರೆ. ಎರಡು ತಿಂಗಳಿಂದ ಇದೇ ಕಥೆಯಾಗಿದ್ದು ನದಿಯಲ್ಲಿ ನೀರಿದ್ರೂ ಅದು ನಗರಕ್ಕೆ ಪೂರೈಕೆ ಆಗ್ತಿಲ್ಲ. ಹೀಗಾಗಿ ಜನರೇ ಹಣ ಖರ್ಚು ಮಾಡಿ ಟ್ಯಾಂಕರ್ ನೀರು ಹಾಕಿಸ್ಕೊಳ್ತಿದ್ದಾರೆ. ಹಾಗಿದ್ರೂ ಎಲ್ಲರಿಗೂ ಆ ಸಾಮರ್ಥ್ಯ ಇರೋದಿಲ್ಲ ಅನ್ನೋದು ಬಡವರ ಆಕ್ರೋಶ.
ಅವರು ತಿಂಗಳಿಗೊಮ್ಮೆ ನೀರ್ ಬಿಡಂಗಿಲ್ಲ, ಮತ್ತು ಹೊಳ್ಳಿ ಎಂಟು ದಿನಕ್ಕೊಮ್ಮೆ ಬಿಡು ಅಂತೀವಿ, ಮೋಟ್ರ್ ಕೆಟ್ಟೈತಿ ಅಂತಾರ, ಇಲ್ಲ ಅಲ್ಲಿ ಪೈಪ್ ಹೊಡೆದೈತಿ ಅಂತಾರ, ಬಿಲ್ ಕಟ್ಟಿಲ್ಲ ಅಂತಾರ. ಮತ್ ನಾವ್ ಯಾರಿಗ್ ಹೇಳ್ಬೇಕ್ರಿ? ಅದಕ್ಕ ಗಡ್ಡ ಹೆಜ್ಜರ್ ಕಣ್ ಮುಚ್ಚಂಗ್ ಕುಂತಾರ, ಮಾನ್ಸಿಟಿ ಗಂಗಣ್ಣವ್ರ ಕಣ್ ಮುಚ್ಚಂಗ್ ಕುಂತಾರ, ನೀರ್ ತಗೊಳ್ಳೋದಿಲ್ಲ ಅವ್ರ, ಎಮ್ ಎಲ್ ಎ ಈಗಿಲ್ಲ ಅವ್ರ. ಮತ್ ಚಂದ್ರಲಮ್ಮಣಿ ಏನ್ ಮಾಡ್ತಾನ? ಅವನ ಎದಕ್ ಆರ್ಸಿ ತಂದೀವಿ ನಾವು? ಹಾ, ಅವನ ಎದಕ್ ತಂದೀವಿ ಆರ್ಸಿ ಅವನ್ನ? ಹಂಗ ಹಂಗ ದವಾಖಾನೆ ಕುಂದ್ರಾಕ್ ತಂದೀವನ, ಅಡ್ಡಾಡಕ್ ತಂದೀವನ?
ಒಟ್ನಲ್ಲಿ ಊರು ಪಕ್ಕದಲ್ಲೇ ತುಂಗಭದ್ರಾ ನದಿ ಇದ್ರೂ ಕುಡಿಯೋ ನೀರಿಗೆ ಪರದಾಡುವ ಸ್ಥಿತಿ ಇದೆ. ಇದನ್ನೆಲ್ಲ ಬಗೆಹರಿಸಬೇಕಾದಂತ ಶಾಸಕರು, ಅಧಿಕಾರಿಗಳು ಇನ್ನಾದ್ರೂ ಕಣ್ಣು ತೆರೆಯಬೇಕಿದೆ. Manju Pattar, Republic Kannada, Gadag.
Welcome back. ಇಲ್ಲಿ ಜನರ ಸಮಸ್ಯೆ ಒಂದು ದಿನದ್ದಲ್ಲ, ಎರಡು ದಿನದ್ದಲ್ಲ. ಬಾರಿ ಬಾರಿ ಕೇಳಿದ್ರು ಕೂಡ ಸರ್ಕಾರಕ್ಕೆ ಸಾರ್ವಜನಿಕರ ಕೂಗು ಕೇಳುತ್ತಲೇ ಇಲ್ಲ. ಇದರಿಂದ ಕೆರಳಿದ ಮಹಿಳೆಯರು ಡಿಫ್ರೆಂಟ್ ಲುಕ್ನಲ್ಲಿ ರಸ್ತೆಗೆ ಇಳಿದು ಬಿಟ್ಟಿದ್ರು.
ಲಕ್ಷ್ಮೇಶ್ವರದಲ್ಲಿ ಕುಡಿಯುವ ನೀರಿಗೆ ಹಾಹಾಕಾರ. ಖಾಲಿ ಕೊಡ ಹಿಡಿದು ಮಹಿಳಾ ಮಡಿಯರ ಧಿಕ್ಕಾರ.
ಕೈಯಲ್ಲಿ ಖಾಲಿ ಕೊಡ ಹಿಡಿದು ರಸ್ತೆಗಿಳಿದ ಮಹಿಳೆಯರು ಕೆರಳಿ ಕೆಂಡವಾಗಿದ್ರು. ಹಾಲಿ ಶಾಸಕರಿಗೆ ಹಿಡಿ ಶಾಪ ಹಾಕಿದ್ರು. ಇಷ್ಟಕ್ಕೆಲ್ಲ ಕಾರಣವಾಗಿದ್ದೇ ಜೀವಜಲ. ಹೌದು, Gadag ಜಿಲ್ಲೆ ಲಕ್ಷ್ಮೇಶ್ವರದಲ್ಲಿ ಕುಡಿಯುವ ನೀರಿಗೆ ಜನರು ಈಗಲೂ ಪರದಾಡೋ ಪರಿಸ್ಥಿತಿ ಇದೆ. ನಗರದ ಇಪ್ಪತ್ಮೂರು ವಾರ್ಡ್ಗಳಲ್ಲಿ ಸರಿಯಾಗಿ ನೀರು ಪೂರೈಕೆ ಆಗ್ತಿಲ್ಲ. ಎರಡು ತಿಂಗಳಿಂದ ಜನ ಸಮಸ್ಯೆಯನ್ನ ಎದುರಿಸ್ತಾ ಇದ್ರೆ ಶಾಸಕರು ಈ ಕಡೆ ತಲೆ ಹಾಕಿಯೂ ಮಲಗಿಲ್ವಂತೆ. ಇದರಿಂದ ರೊಚ್ಚಿಗೆದ್ದ ಮಹಿಳೆಯರು ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಸರ್, ಎರಡ್ ತಿಂಗಳ ಹಾಕ್ ಬಂದು ರೀ, ನೀರು ಬಿಟ್ಟಿಲ್ಲ. ಇಲ್ಲ ತಿಂಗಳ ಮ್ಯಾಗ ಬಿಡ್ತಾರ. ವರ್ಷ ವರ್ಷ ತಿಂಗಳ ವರ್ಷಕ್ಕೆ ಏನೈತಿ ಬಿಲ್ ಕಟ್ಕೊಳಕ್ ಮಾತ್ರ ಮನೆಗೆ ಬರ್ತಾರ. ಹೊಳ್ ಪುರಸಭೆಯಿಂದ ಯಾರು ಏನು ಕೇಳಂಗಿಲ್ಲ. ನೆಳ ಬಿಡೋಂಗ್ ಪಾಪ ಬೈತೇವಿ, ಅವ್ರ ಏನ್ ಮಾಡ್ಕೊ ಬರೀ ಮ್ಯಾಗಲ್ದ ಹೇಳ್ತಾನ ಅವನು, ಇಲ್ಲ ಅಕ್ಕ ನಾವು ಅಲ್ಲಿ ಪೈಪ್ ಹೊಡ್ದವ್ ಹಂಗ ಹಿಂಗ ಅಂತಾನ. ಇವ್ರೆಲ್ಲಾ ಅಧಿಕಾರಿಗಳು ಏನ್ ಮಾಡಕತ್ತಾರ? ಬಡವ್ರು ನಾವು ಎಲ್ಲಿಂದ ರೊಕ್ಕ ಕೊಟ್ಟು ತರ್ಸ್ಕೊಂಡ್ ಮಾಡ್ದಾಗತ್ತ ಇಲ್ಲ. ನಾವು ನೂರ್ ನೂರ್ ರೂಪಾಯಿ ದುಡಿಬೇಕು, ಜೀವನ ಮಾಡ್ಬೇಕು. ಇವ್ರ ಮನ್ಯಾಗ ಆದ್ರೆ ಈ ತರ ಸಮಸ್ಯೆ ಆಕತೆ. ನಮ್ ಹಂಗಾರ ಒಯ್ದವ್ರ ರಾಜಕಾರಣಿಯವ್ರು ಅದಾರಲ್ಲ, ಅವ್ರ ಮನೆ ಇಟ್ಕೊಂಡ್ ನಮ್ಗಾರ ಸಲುತ್ತಾರ, ಅವ್ರ ಇಟ್ಕೊಂಡು ಕುಳು ನೀರ್ ಹಾಕ್ತಾರ.
ಅಸಲಿಗೆ ಲಕ್ಷ್ಮೇಶ್ವರ ನಗರಕ್ಕೆ ತುಂಗಭದ್ರಾ ನದಿ ನೀರು ಪೂರೈಕೆ ಆಗತ್ತೆ. ಆದ್ರೆ ಪೈಪ್ ಒಡೆದಿದೆ, ಮೆಷಿನ್ ಕೆಟ್ಟಿದೆ ಅಂತ ಅಧಿಕಾರಿಗಳು ಸಬೂಬು ಹೇಳ್ತಿದ್ದಾರೆ. ಎರಡು ತಿಂಗಳಿಂದ ಇದೇ ಕಥೆಯಾಗಿದ್ದು ನದಿಯಲ್ಲಿ ನೀರಿದ್ರೂ ಅದು ನಗರಕ್ಕೆ ಪೂರೈಕೆ ಆಗ್ತಿಲ್ಲ. ಹೀಗಾಗಿ ಜನರೇ ಹಣ ಖರ್ಚು ಮಾಡಿ ಟ್ಯಾಂಕರ್ ನೀರು ಹಾಕಿಸ್ಕೊಳ್ತಿದ್ದಾರೆ. ಹಾಗಿದ್ರೂ ಎಲ್ಲರಿಗೂ ಆ ಸಾಮರ್ಥ್ಯ ಇರೋದಿಲ್ಲ ಅನ್ನೋದು ಬಡವರ ಆಕ್ರೋಶ.
ಅವರು ತಿಂಗಳಿಗೊಮ್ಮೆ ನೀರ್ ಬಿಡಂಗಿಲ್ಲ, ಮತ್ತು ಹೊಳ್ಳಿ ಎಂಟು ದಿನಕ್ಕೊಮ್ಮೆ ಬಿಡು ಅಂತೀವಿ, ಮೋಟ್ರ್ ಕೆಟ್ಟೈತಿ ಅಂತಾರ, ಇಲ್ಲ ಅಲ್ಲಿ ಪೈಪ್ ಹೊಡೆದೈತಿ ಅಂತಾರ, ಬಿಲ್ ಕಟ್ಟಿಲ್ಲ ಅಂತಾರ. ಮತ್ ನಾವ್ ಯಾರಿಗ್ ಹೇಳ್ಬೇಕ್ರಿ? ಅದಕ್ಕ ಗಡ್ಡ ಹೆಜ್ಜರ್ ಕಣ್ ಮುಚ್ಕೊಂಡ್ ಕುಂತಾರ, ಮಾನ್ಸಿಟಿ ಗಂಗಣ್ಣವ್ರ ಕಣ್ ಮುಚ್ಕೊಂಡ್ ಕುಂತಾರ, ನೀರ್ ತಗೊಳ್ಳೋದಿಲ್ಲ ಅವ್ರ, ಎಮ್ ಎಲ್ ಎ ಈಗಿಲ್ಲ ಅವ್ರ. ಮತ್ ಚಂದ್ರಲಮ್ಮಣ್ಣ ಏನ್ ಮಾಡ್ತಾನ? ಅವನ ಎದಕ್ ಆರ್ಸಿ ತಂದೀವಿ ನಾವು? ಹಾ, ಅವನ ಎದಕ್ ತಂದೀವಿ ಆರ್ಸಿ ಅವನ್ನ? ಹಂಗ ಹಂಗ ದವಾಖಾನೆ ಕುಂದ್ರಕ್ ತಂದೀವನ, ಅಡ್ಡಾಡಕ್ ತಂದೀವನ?
ಒಟ್ನಲ್ಲಿ ಊರು ಪಕ್ಕದಲ್ಲೇ ತುಂಗಭದ್ರಾ ನದಿ ಇದ್ರೂ ಕುಡಿಯೋ ನೀರಿಗೆ ಪರದಾಡುವ ಸ್ಥಿತಿ ಇದೆ. ಇದನ್ನೆಲ್ಲ ಬಗೆಹರಿಸಬೇಕಾದಂತ ಶಾಸಕರು, ಅಧಿಕಾರಿಗಳು ಇನ್ನಾದ್ರೂ ಕಣ್ಣು ತೆರೆಯಬೇಕಿದೆ. ಮಂಜುಪತ್ತ, republic kannada, Gadag.